ಏನೇ ಆದರೂ ಎಲ್ಲಿಗೆ ಹೋದರೂ ಒಂದು ಪ್ರಮೋಷನ್ ಸ್ಟ್ರಾಟಜಿ ಅನ್ನೋದೇ ಬೇರೆ ಇದೆ. ಅದು ಎಲ್ರಿಗೂ ಬರಲ್ಲ. ಮೋಸ್ಟ್ಲಿ ನಮ್ಮ ಪ್ರೇಮ್ಸ್ ಅವ್ರಿಗಿದೆ, ಅದು ಬಿಟ್ಟರೆ ನಮ್ಮ ಮಹೇಶ್ ಅವ್ರಿಗೆ ಇರೋದು ಅದು, ನೋ ಡೌಟ್. ಯಾಕೆಂದರೆ ಒಂದು ಏನೋ ಈ ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅನ್ನೋದು ಬೇರೆ, ಸಖತ್ತಾಗಿದೆ ಅನ್ನೋದು ಬೇರೆ, ವಾವ್ ಅನ್ನೋದೇ ಬೇರೆ. ಹಂಗೆ ಹೇಳಿದಾಗ ಅದು ಬೇರೆ ಏನೋ ಒಂದು ಇಂಪ್ರೆಷನ್ ಮೂಡುತ್ತೆ, ಜನಗಳ ಮನ್ಸಲ್ಲಿ ಕೂರುತ್ತೆ. ಯಾವ ಲೆವೆಲ್ಗೆ ಅಂದರೆ, ನಮ್ಮ ಡೈರೆಕ್ಟ್ರು ಹೇಳೋರು, ನಿಮ್ ನೋಡಿ ನೋಡಿ ವಾಮಿಟ್ ಆದರೂ ಪರವಾಗಿಲ್ಲ, ನೆನಪಿರುತ್ತೆ, ನೋಡಿ ವಾಮಿಟ್ ಮಾಡ್ಕೊಡೆ ಅಂತ, ನೀವೆಲ್ಲ ಪ್ರಮೋಟ್ ಮಾಡಬೇಕು ಅಂತ. Thank you so much. ಯಾಕೆಂದ್ರೆ ಒಂದು ಡೈರೆಕ್ಟರ್ ಆಗಿ ಒಂದು ಹಿಟ್ಟು ಸಿನಿಮಾಗಳು ಕೊಟ್ಟರೆ, ಒಂದು ಅಯೋಗ್ಯ ಮದಗಜಾನ ಹಿಟ್ಟು ಸಿನಿಮಾಗಳ ಕೊಟ್ಟರೆ, ಡೈರೆಕ್ಟರ್ ಆಗಿ ಅದನ್ನ ಯಾವುದನ್ನು ತಲೆಯಲ್ಲಿ ಇಟ್ಕೊಳ್ದೆ ಒಂದು ಸಿನಿಮಾ ಗೆಲ್ಲಬೇಕು, ಚೆನ್ನಾಗಿದೆ ಅಂತ ಬಂದಾಗ ತನ್ನ ತಲೆ ಮೇಲಿರೋ ಒಂದು ನಿರ್ದೇಶಕ ಅನ್ನೋದನ್ನ ಸೈಡ್ಗಿಟ್ಟು, ಯಾರು ಏನು ಅನ್ಕೊಂಡ್ರು ಪರವಾಗಿಲ್ಲ, ನನ್ನ ಕಡೆಯಿಂದ ಒಂದು ಸಿನಿಮಾ ಗೆಲ್ಲಕ್ಕೆ ಏನು ಮಾಡ್ಬೇಕು ನಾನು ಮಾಡ್ತೀನಿ ಅಂತ ನಿಜವಾಗ್ಲೂ ಎಲ್ಲ ಸಿನಿಮಾಗಳಿಗೂ ನಿಲ್ತೀರ ಸರ್. ನಿಮ್ಮ ನಿಸ್ವಾರ್ಥ ಮನಸ್ಸಿಗೆ ನಿಜವಾಗ್ಲೂ thanks. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಇನ್ನು ಮುಂದಕ್ಕೆ ಯಾವುದೇ ಚಿತ್ರ ನಿಮ್ಗೆ ಇದು ಗೆಲ್ಲುತ್ತೆ, ಅವ್ರ ಕೈಲಿ ಪ್ರಮೋಷನ್ ಸ್ಟ್ರಾಟಜಿಗಳು ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ಎಲ್ರಿಗೂ ಸಹ ಸಪೋರ್ಟ್ ಮಾಡಿರಿ. ಇಲ್ಲ, ನಿಜವಾಗ್ಲೂ ತುಂಬ ದೊಡ್ಡ ಪ್ಲಸ್ಸು ನೀವು ನಮ್ಮ ಸಿನಿಮಾಗೆ ಸಿಕ್ಕಿದ್ದು. Thank you so much Maya sir.
ಅಂತ ಬಂದಾಗ ನನ್ನ ಫಿಲ್ಮ್ ಕೆರಿಯರಲ್ಲಿ ರಾಬರ್ಟ್ಗೆ ಹಾಕಿದ್ದು ಪಬ್ಲಿಸಿಟಿ ದುಡ್ಡು ಅದಕ್ಕಿಂತ 10ರಿಂದ 12 ಲಕ್ಷ ಈ ಸಿನಿಮಾಕ್ಕೆ ಎಕ್ಸ್ಟ್ರಾ ಹಾಕಿದ್ವಿ. ರಾಬರ್ಟ್ಗೆ ಏನು ಹಾಕಿದ್ವಲ್ಲ ಅದಕ್ಕಿಂತ 10ರಿಂದ 12 ಲಕ್ಷ. Chikkanna ವ್ರು ನಮ್ಗೆ ಹೇಳಿದ್ರು, ಏನಕ್ಕೆ ಇಷ್ಟೆಲ್ಲ ಆಗ್ತಾ ಇದ್ರೆ, ಅವಶ್ಯಕತೆ ಇದೆ ಅಂತ. ನಮ್ಮ ಡೈರೆಕ್ಟರ್ ಮಹೇಶ್ ಅವರು ಬೆನ್ನೆಲುಬಾಗಿ ನಮಗೆ ನಿಂತರು. ಯಾಕೆ ಇದನ್ನ ಹೇಳ್ತಾ ಇದೀನಿ ಅಂದ್ರೆ, ಯಾವುದೇ ಒಂದು ಸಿನಿಮಾ ಮಾಡಬೇಕಾದ್ರೂ ಮಾರ್ಕೆಟಿಂಗ್ ಅನ್ನೋದು ಕೀ ಪೋಸ್ಟ್ ಆಗಿರ್ತದೆ. ಮಾರ್ಕೆಟಿಂಗ್ ಮಾಡಿದಾಗ ಮಾತ್ರ ಆ ಸಿನಿಮಾ ರಿಲೀಸ್ಗೂ ಮುಂಚೆ ನಾನು ಯೋಚನೆ ಮಾಡೋದೇನಂದ್ರೆ, ಟೈಟ್ಲು ಫಸ್ಟ್ ಆಟೋ ಮೇಲೆನೋ ಅಥವಾ ಜನಗಳ ಬಾಯಲ್ಲಿ ಇರಬೇಕು, ಅದಾದ್ಮೇಲೆ ಸಾಂಗ್ ಸೆಟ್ ಆಗ್ಬೇಕು, ಅದಾದ್ಮೇಲೆ ಟ್ರೈಲರ್ ಟೀಸರ್, ಅದಾದ್ಮೇಲೆ ರಿಲೀಸ್ ಡೇಟ್. ನೀವು ನಮ್ಮ ಪೋಸ್ಟಲ್ಲಿ ನೋಡಿ, Chikkanna ವ್ರ ಮುಖಕ್ಕಿಂತ ರಿಲೀಸ್ ಡೇಟ್ ದೊಡ್ಡದಾಗಿ ಕಾಣ್ತದೆ. ನಮ್ದು ಅಜೆಂಡಾ ಏನು ಸರ್? Chikkanna ವರೇ hero, but release date fix ಆದ್ರೆ ನಮ್ಮಲ್ಲಿ ಏನು ಅಂದ್ರೆ, ನಾನು ಈಗಾಗಲೇ ಹೇಳದ್ನಲ್ಲ, ಯಾರೋ ಒಬ್ರು ಆಲೂಗಡ್ಡೆ ಬೆಳೀತಾರೆ, ಚೆನ್ನಾಗಿ ದುಡ್ಡಾಗುತ್ತೆ, ಎಲ್ಲರೂ ಆಲೂಗಡ್ಡೆ ಹಾಕು. ಯಾರೋ ಈರುಳ್ಳಿ ಬೆಳೀತಾರೆ, ಇವಾಗ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕಬಾಬು, ಬೆಳ್ಳುಳ್ಳಿ ಅದು ಇದೊಂದು ಟ್ರೆಂಡಿಂಗ್ ಅಲ್ಲಿ ಇದೆ, ಎಲ್ಲಾರು ಬೆಳ್ಳುಳ್ಳಿ ಕಬಾಬ್ ಅಂತ ಹಾಕೊಳ್ಳೋದು. ನಾನು ಹೇಳೋದೇನಂದ್ರೆ, ಸ್ವಲ್ಪ ಇಲ್ಲಿ ಕಾಮನ್ ಸೆನ್ಸ್ ಹಿಡ್ಕೊಳ್ಳಿ. ಯಾರು ಉದ್ಧಾರ ಆಗ್ತಾರೆ ಗೊತ್ತಾ? ಯಾವ ಪ್ರೊಡ್ಯೂಸರು ಉದ್ಧಾರ ಆಗಲ್ಲ. ಡಿಸ್ಟ್ರಿಬ್ಯೂಟರ್ ಉದ್ಧಾರ ಆಗ್ತಾರೆ, ಎಕ್ಸಿಬಿಟರ್ ಉದ್ಧಾರ ಆಗ್ತಾರೆ. UFO cube ಮತ್ತೊಂದು ಇನ್ನೊಂದು ಅಂತ ಯಾರು ಸ್ಯಾಟಲೈಟ್ ಅವ್ರ ಕಂಟೆಂಟ್ ಇದು ಮಾಡ್ತಾರಲ್ಲ, ಅವ್ರು ದುಡ್ಡು ಮಾಡ್ಕೋತಾರೆ. ಆದ್ರೆ ಪ್ರೊಡ್ಯೂಸರ್ಗಳು, ಒಬ್ಬ ಹೀರೋ ಹೀರೋಯಿನ್ ಭವಿಷ್ಯ ಅಥವಾ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಸ್ ಭವಿಷ್ಯ. ಎಂಟೆಂಟು ಸಿನಿಮಾ ರಿಲೀಸ್ ಆದ್ರೆ ಜನ ಹೆಂಗ್ ನೋಡ್ತಾರೆ? ಯಾರಿಗ ಅಷ್ಟು ಪುರ್ಸೋತಿದೆ ಸರ್? ಸೆನ್ಸರ್ ಆಫೀಸರ್ಗೆ ನಮ್ದು ಅವಾಗ ಇಶ್ಯೂ ಆದಾಗ, ಸರ್ ಸಿನಿಮಾ ನೋಡಿದ್ರೆ, "ಏ ಹೋಗಪ್ಪ, ಬೆಳಗ್ಗೆಯಿಂದ ಎರಡು ಸಿನಿಮಾ ನೋಡಿದೀನಿ, ನಿಮ್ ಸಿನಿಮಾ ನೋಡೋ ಅಂತ ಕರ್ಮ ನಮ್ಗೇನ್ರಿ" ಅಂದ್ರು. ಅಂದ್ರೆ ಸೆನ್ಸರ್ ಆಫೀಸರ್ ಅವ್ರ ಡ್ಯೂಟಿ ಮೂರು ಸಿನಿಮಾ ಒಂದ್ ದಿವ್ಸಕ್ಕೆ ನೋಡಕ್ಕೆ ಅವರೇ ತಲೆಗೆಡಿಸ್ಕೋಬೇಕಾದ್ರೆ, ಆಡಿಯನ್ಸ್ ಯಾಕೆ ಒಂದ್ ದಿವ್ಸಕ್ಕೆ ಎಂಟು ಸಿನಿಮಾ ನೋಡ್ಬೇಕು? ಸ್ವಲ್ಪ ಮಾತಾಡ್ಕೊಂಡು ಒಬ್ರಿಗೊಬ್ರು ಒಂದ್ ಎರಡೆರಡು ದಿವಸ ಅಥವಾ ಒಂದ್ ವಾರ ಬಿಟ್ಟು.